Mummy, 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 easy ಇತ್ತುಂಡು exam. ಮಸ್ತ್ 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 ಈಸಿ.
ಈಸಿಯಾ?
ಹಾ, ಮಸ್ತ್. ಹಾ, ಮಾತ ಬರುತ್ತೆ, ಮಾತ ರೈಟ್, ಔಟ್ ಆಫ್ ಔಟ್ ಎಂಕ್.
ಪೂರಲ್ಲ?
ಹಾ, ಮಾತ ಬರುತ್ತೆ.
ಸರಿ ಕಂಡು ಬರೀತಾತ?
ಹಾ, ಮಾತ ಸರಿ ಬರುತ್ತದೆ.
ಫುಲ್ 60 ಮಾರ್ಕ್ ಫುಲ್ಲ?
ಹಾ.
ಇದು ಬರೀತಾನ?
ಹಾ, ಒಂದು ನಿರ್ದೆ ಒಂಜಿ ಇಂದು word fill in the blanks ನೆತ್ತ ಪ್ಯಾರಾಗ್ರಾಫ್ ಕೊರ್ದುಪ್ಪೆರ್ ಐತಾನೆ ಬರೆಯರೆ ಆಯ್ತು.
ಹುಲಿಯ ನೋಟ ಹಾಗೂ ನಡಿಗೆ ಡ್ಯಾಶ್ ಆಗಿರುತ್ತದೆ.
ಹಾ, ಅವು ಹಾ, ಇಂದು ಮುಲ್ಪ.
ಗಂಭೀರವಾಗಿರುತ್ತದೆ. ಬಹುವಚನ ಬರೀತಾನ ಕಿವಿ?
ಹಾ.
ಇದು ಪೂರ ಈ ಆನ್ಸರ್ ಬರೀತೀನ?
ಹಾ, ಇದು ಮಸ್ತ್ ಈಸಿ ಇತ್ತು, ಮಸ್ತ್ ಪಂಡ.
ಬರೀತಾತ?
ಹ್ಮ್.
ಈಗ ಬಲ್ಲ ಅಲ್ಪ ಫುಲ್ ಬುಕ್. ಓಕೆ, ಪೂರ ಕರೆಕ್ಟ್ ಬರೀತಾತ?
ಹ್ಮ್.
ನೆಂಚಿನ ಗುಂಪಿಗೆ ಸೇರಿದ ಪದ ಗುರುತು ಬರೀ. ರೊಟ್ಟಿ, ದೋಸೆ, ಕಿತ್ತಳೆ, ಇಡ್ಲಿ. ಇಡ್ಲಿಗೆ ರೌಂಡ್ ಪಾಡ್ದತ. ನೆಟ್ ಗುಂಪಿಗೆ ಸೇರದ ಪದವು?
ಇಡ್ಲಿ.
ಎಂತ ಇಡ್ಲಿ ಅಪಿನಿ? ರೊಟ್ಟಿ ದಾದ?
ತಿನ್ಯಾರೆ.
ತಿನಿಯರೆ. ದೋಸೆ?
ತಿನ್ಯಾರೆ.
ಕಿತ್ತಳೆ?
ಫ್ರೂಟ್.
ತಿನಿಯರೇನೆ ಫ್ರೂಟು.
ಹಾ.
ಇಡ್ಲಿ?
ತಿನ್ಯಾರೆ.
ತಿನಿಯರೆ. ಅಪ್ಪ ನಂದು ಪೂರ ಈ ಕಾಂಡೆ ಚಾ ಪರ್ನಾಗ ತಿನ್ಪುನ ತಿಂಡಿಲ್ಲತ. ಕಿತ್ತಲೆ ನೀ ಚಾ ಪರ್ನಾಗ ಚಾಕ ಮುರ್ಕ ತಿನ್ಪನ? ಇದು ಪೂರ ಈ ಚಾಕ ಮುರ್ಕ ತಿನ್ಪ, ಓಕೆ. ರೊಟ್ಟಿ, ದೋಸೆ, ಇಡ್ಲಿ ಪೂರ ಕಾಂಡೆ ತಿಂದ್ರ ಕಿತ್ತಲೆ ನಾನು ಚಾಕ್ ಬ್ರೇಕ್ಫಾಸ್ಟ್ ಕೊರ್ಪೆನ? ಆತ ನಿಕ್ ಒಂದು ಮೈಂಡ್ ವರ್ಕ್ ಮಂತದ ನಿಕ್ ಗುಂಪಿಗೆ ಸೇರಿದ ಪದ ಓ ನಿಟ್ಟೆ ಗೊತ್ತಾಯ್ತ ನಿಕ್? ಹ? ಒಂಜಿ ಮಾರ್ಕ್ ಪೋಂಡತ ತೆಲ್ಪೊಚ್ಚಿ ಗೊತ್ತಾಯ್. ಓ ಗುಂಪಿಗೆ ಸೇರಿದ ಪದ ನೆಟ್ಟು ಕಿತ್ತಲೆ ಆತ ಅಮಸರ ಮನ್ಪುನತ. ಕರೆಕ್ಟಾ?
ಹ್ಮ್, ಕರೆಕ್ಟ್.
ಕರೆಕ್ಟ್ ಅಲ್ಪ ಪೇಪರ್ ತುಂಡ ಗೊತ್ತಾವು ಕರೆಕ್ಟ್ ಓ ಅಂತ.